CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಸೋಮವಾರ 15ನೇ ತಾರೀಕು. ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಪ್ರೀತಿಸುವುದಕ್ಕಿಂತ ಹೆಚ್ಚಾಗಿ ತನ್ನ ತಂದೆಯನ್ನು ಅಥವಾ ತಾಯಿಯನ್ನು ಪ್ರೀತಿಸುವವನು ನನ್ನವನಾಗಲು ಯೋಗ್ಯನಲ್ಲ. ನನ್ನನ್ನು ಪ್ರೀತಿಸುವುದಕ್ಕಿಂತ ಹೆಚ್ಚಾಗಿ ತನ್ನ ಮಗನನ್ನು ಅಥವಾ ಮಗಳನ್ನು ಪ್ರೀತಿಸುವವನು ನನ್ನವನಾಗಲು ಯೋಗ್ಯನಲ್ಲ. ತನ್ನ ಶಿಲುಬೆಯನ್ನು ಹೊತ್ತು ನನ್ನನ್ನು ಹಿಂಬಾಲಿಸಿದವನು ನನ್ನವನಾಗಲು ಯೋಗ್ಯನಲ್ಲ. ತನ್ನ ಪ್ರಾಣವನ್ನು ಕಾಪಾಡಿಕೊಳ್ಳುವವನು ಅದನ್ನು ಕಳೆದುಕೊಳ್ಳುತ್ತಾನೆ. ನನಗೋಸ್ಕರ ನನ್ನ ಪ್ರಾಣವನ್ನು ಕಳೆದುಕೊಳ್ಳುವವನು ಅದನ್ನು ಕಾಪಾಡಿಕೊಳ್ಳುತ್ತಾನೆ. ನಿಮ್ಮನ್ನು ಸ್ವಾಗತಿಸುವವನು ನನ್ನನ್ನು ಸ್ವಾಗತಿಸುತ್ತಾನೆ. ನನ್ನನ್ನು ಸ್ವಾಗತಿಸುವವನು ನನ್ನನ್ನು ಕಳುಹಿಸಿಕೊಟ್ಟವನನ್ನೇ ಸ್ವಾಗತಿಸುತ್ತಾನೆ. ಪ್ರವಾದಿಯನ್ನು ಪ್ರವಾದಿ ಎಂದು ಸ್ವಾಗತಿಸುವವನಿಗೆ ಪ್ರವಾದಿಗೆ ಸಿಗಬೇಕಾದ ಪ್ರತಿಫಲ ಪಡೆಯುತ್ತಾನೆ. ಯಾರಾದರೂ ಈ ಚಿಕ್ಕವರಲ್ಲಿ ಒಬ್ಬನಿಗೆ ಅವನು ತನ್ನ ಶಿಷ್ಯನೆಂದು ಕುಡಿಯಲು ಒಂದು ಲೋಟ ತಣ್ಣೀರು ಕೊಟ್ಟರೂ ಅದಕ್ಕೆ ತಕ್ಕ ಪ್ರತಿಫಲ ಪಡೆಯದೇ ಹೋಗನು. ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ. ಯೇಸು ತಮ್ಮ 12 ಮಂದಿ ಶಿಷ್ಯರನ್ನು ಆದೇಶವನ್ನು ಕೊಟ್ಟಾಗ ಅಲ್ಲಿಂದ ಹೊರಟು ಉಪದೇಶ ಮಾಡುವುದಕ್ಕೆ, ಬೋಧಿಸುವುದಕ್ಕೆ ಹತ್ತಿರದ ಊರುಗಳಿಗೆ ಹೋದರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತನೇ ನಿಮಗೆ ಸ್ತುತಿಯಾಗಲಿ. CARMEL DHYAANAವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತಿನ ಶುಭ ಸಂದೇಶದಲ್ಲಿ ಯೇಸು ಹೇಳುತ್ತಾರೆ, ಪ್ರವಾದಿಯನ್ನು ಪ್ರವಾದಿಯೆಂದು ಸ್ವಾಗತಿಸುವವನು ಪ್ರವಾದಿಗೆ ಸಿಗುವ ಪ್ರತಿಫಲವನ್ನು ಪಡೆಯುತ್ತಾನೆ. ಯಾರಾದರೂ ಈ ಚಿಕ್ಕವರಲ್ಲಿ ಒಬ್ಬನಿಗೆ ಅವನು ತನ್ನ ನನ್ನ ಶಿಷ್ಯನೆಂದು ಕುಡಿಯಲು ಒಂದು ಲೋಟ ತಣ್ಣೀರು ಕೊಟ್ಟರು ಅದಕ್ಕೆ ಪ್ರತಿಫಲ ಪಡೆಯುತ್ತಾನೆ ಎಂಬುದಾಗಿ. ದೇವರ ಪ್ರವಾದಿಗಳಿಗೆ, ದೇವರ ಪ್ರತಿನಿಧಿಗಳಿಗೆ, ದೇವರ ದೂತರಿಗೆ ಯಾರು ಸ್ವೀಕರಿಸುತ್ತಾರೆ, ಸನ್ಮಾನಿಸುತ್ತಾರೆ, ಯಾರು ಅವರನ್ನು ಸ್ವೀಕರಿಸುತ್ತಾರೆ, ದೇವರನ್ನೇ ಸ್ವೀಕರಿಸುತ್ತಾರೆ ಎಂಬುದಾಗಿ ಇವತ್ತಿನ ಶುಭ ಸಂದೇಶ ಹೇಳುತ್ತದೆ. ಮತ್ತು ಯಾರು ಅವರಿಗೆ ಆತಿಥ್ಯ ಔದಾರ್ಯತೆಯನ್ನು ತೋರಿಸ್ತಾರೆ ಅವರಿಗೆ ಪ್ರತಿಫಲ ಸಿಗುತ್ತದೆ. ಕನಿಷ್ಠ ಒಂದು ತಣ್ಣೀರು, ಒಂದು ಲೋಟ ತಣ್ಣೀರು ಕೊಟ್ಟರೂ ಅವರಿಗೆ ಪ್ರತಿಫಲ ತಪ್ಪದು ಎಂಬುದಾಗಿ ಶುಭ ಸಂದೇಶ ಹೇಳ್ತದೆ.
ನಾವು ದೇವರ ಕೆಲಸ ಮಾಡಿದಾಗ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾರೆ. ಆ ಪ್ರತಿಫಲ ಕೇವಲ ಆರ್ಥಿಕವಾಗಿ ಮಾತ್ರವಲ್ಲ, ಆರ್ಥಿಕತೆಯನ್ನು ಮೀರಿದಂಥದ್ದು. ಆರ್ಥಿಕವಾಗಿ ಲೌಕಿಕವಾದದ್ದು ಕ್ಷಣಿಕ, ಯಾವುದು ಆಧ್ಯಾತ್ಮಿಕ ಅದು ಅಮರ. ಅನೇಕ ಬಾರಿ ನಾವು ಪ್ರತಿಫಲ ಅಂತ ಹೇಳುವಾಗ ನಾವು ಎಣಿಸುವುದು ನಮಗೇನು ಲಾಭ ಅಂತ. ಅದು ಪ್ರಪಂಚದಲ್ಲಿ ನಾವು ಆ ರೀತಿ ಚಿಂತನೆ ಮಾಡ್ತೇವೆ ಯಾವಾಗಲೂ, ಏನು ಮಾಡಿದರೆ ಏನು ಲಾಭ ಅಂತ. ಅದಕ್ಕಾಗಿ ಏನು ಲಾಭ ಕೊಡಲ್ಲ, ಅದರ ಗೋಜಿಗೆ ನಾವು ಹೋಗಲ್ಲ. ಯಾರಿಗಾದರೂ ಉಪಕಾರ ಮಾಡಿದರೆ, ಸಹಾಯ ಮಾಡಿದರೆ, ದೀನ ದಲಿತರಿಗೆ, ಬಡವರಿಗೆ ಅವರು ಹಿಂದೆ ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಅಂಥವರನ್ನು ನಾವು ಸಹಾಯ ಮಾಡಲ್ಲ. ಅದೇ ನಮ್ಮ ಗೆಳೆಯರು ಯಾರು ನಮಗೆ ವಾಪಸ್ಸಾಗಿ ಹಿಂದೆ ನೀಡುತ್ತಾರೆ, ನಾವು ಕೊಟ್ಟ ಅಳತೆಯಲ್ಲಿಯೋ ಅಥವಾ ಅದಕ್ಕಿಂತ ಹೆಚ್ಚಾಗಿ. ಅಂದರೆ ಪ್ರತಿಫಲಕ್ಕೆ ಪ್ರತಿಫಲವನ್ನು ನಾವು ಯಾವಾಗಲೂ ಎಲ್ಲ ಕಾರ್ಯಗಳಿಂದ ನಾವು ಬಯಸ್ತೇವೆ. ಇದು ಪ್ರಾಪಂಚಿಕ ಚಿಂತನೆಯಾಗಿದೆ. ಆದರೆ ಇವತ್ತಿನ ಶುಭ ಸಂದೇಶ ಹೇಳ್ತದೆ, ಪ್ರತಿಫಲ ದೊರಕ್ತದೆ ಪ್ರತಿಯೊಂದು ಒಳ್ಳೆಯ ಕೆಲಸಕ್ಕೆ, ಒಳಿತಿಗೆ. ಆದರೆ ಆ ಪ್ರತಿಫಲ ಹೇಗೆ ಹೇಗೆ ಸಿಗುತ್ತದೆ ಅದು ದೇವರು ಅದರ ನಿರ್ಧಾರ ಮಾಡ್ತಾರೆ. ನಮಗೆ ಜವಾಬ್ದಾರಿ ಒಳಿತನ್ನು ಮಾಡುವುದು, ಅದರ ಪ್ರತಿಫಲವನ್ನು ದೇವರಿಗೆ ಬಿಡುವುದು. ಪ್ರತಿಫಲವನ್ನು ಅಪೇಕ್ಷಿಸದೆ ನಿಸ್ವಾರ್ಥವಾಗಿ ಕೆಲಸವನ್ನು ಮಾಡುವುದು. ಅದಕ್ಕೆ ನಾವು ಯಾವ ಕಾಮ ಕ್ರೋಧ ಇಲ್ಲದೆ ಒಂದು ಕಾರ್ಯವನ್ನು ನಿರ್ವಹಿಸುವುದು ಅದು ಬಹಳ ಮುಖ್ಯ. ಕೇವಲ ಪ್ರತಿಫಲಕ್ಕಾಗಿಯೇ ನಾವು ಅನೇಕ ಬಾರಿ ಅನೇಕರು ತಮ್ಮ ಫೋಟೋಗಳು ಬರ್ತವೆ ಸೋಷಿಯಲ್ ಮೀಡಿಯಾಗಳಲ್ಲಿ, ನಮ್ಮ ಹೆಸರು ಬರ್ತದೆ, ನಮ್ಮ ಹೆಸರನ್ನು ಅಮೃತಶಿಲೆಯಲ್ಲಿ ಕೆತ್ತಾರೆ, ನಮಗೆ ಪುರಸ್ಕಾರ ಕೊಡ್ತಾರೆ, ನಾಲ್ಕು ಜನರು ನಮಗೆ ಚಪ್ಪಳೆ ತಟ್ತಾರೆ, ಫೋಟೋ ತೆಗೆದು ಪಬ್ಲಿಷ್ ಮಾಡ್ತಾರೆ. ಇದಕ್ಕೆಲ್ಲ ಜನರು ಕೆಲವೊಮ್ಮೆ ಮಾರಿ ಹೋಗಿ ಹೆಸರಿಗಾಗಿ, ಬಿರುದುಗಳಿಗಾಗಿ, ಜನಪ್ರಿಯತೆಗಾಗಿ ಉಪಕಾರಗಳನ್ನು ಏನೇನೋ ಮಾಡ್ತಾರೆ. ಆದರೆ ಅದು ನಿಷ್ಪ್ರಯೋಜಕ. ಈ ಪ್ರಪಂಚದಲ್ಲಿ ಅದು ಯಾವುದು ನಾಲ್ಕು ಜನ ನಮ್ಮನ್ನು ಮೆಚ್ಚಬೋದಷ್ಟೇ. ಆದರೆ ಈ ನಾಲ್ಕು ಜನರ ಮೆಚ್ಚುಗೆಗಿಂತ ಮಿಗಿಲಾದದ್ದು ದೇವರು ಒಬ್ಬ ವ್ಯಕ್ತಿಗೆ ನೀಡುವಂಥದ್ದು. ನಾವು ಏನು ಒಳಿತು ಮಾಡ್ತೇವೆ ಅದರಲ್ಲಿ ಸಿಕ್ಕುವಂಥ ನೆಮ್ಮದಿ, ತೃಪ್ತಿ, ಸಂತೋಷ. ಒಬ್ಬ ನಿಸ್ವಾರ್ಥಿ ವ್ಯಕ್ತಿಯನ್ನು ನೀವು ಕೇಳಿ, ನೀವು ಕೊಟ್ಟಾಗ, ದಾನ ಮಾಡಿದಾಗ, ಪ್ರೀತಿಸಿದಾಗ ಏನಾಗ್ತದೆ ನಿಮಗೆ? ಅವರು ಹೇಳ್ತಾರೆ, ಏನೋ ಒಂದು ಸಂತೋಷ, ಏನೋ ನನ್ನ ಹೃದಯದಲ್ಲಿ ಒಂದು ರೀತಿಯ ನೆಮ್ಮದಿ. ಅದು ಯಾರು ಕೊಡ್ಲಿಕ್ಕಾಗಲ್ಲ. ಎಷ್ಟು ದುಡ್ಡು ಕೊಟ್ಟರು, ಎಷ್ಟು ಹಣ ಕೊಟ್ಟರು ಯಾರು ನಮಗೆ ಅದನ್ನು ಕೊಡ್ಲಿಕ್ಕಾಗಲ್ಲ. ಅದು ಕೇವಲ ನಾವು ನಿಸ್ವಾರ್ಥತೆಯಿಂದ ಕೆಲವು ಕಾರ್ಯಗಳನ್ನು ಮಾಡಿದಾಗ ಮಾತ್ರ ನಮಗೆ ದೊರಕುವಂಥದ್ದು. ಪ್ರಿಯರೇ, ನಮ್ಮ ಜೀವನದಲ್ಲಿ ದೇವರ ಕೆಲಸವನ್ನು ಪ್ರೀತಿಯಿಂದ, ನಿಸ್ವಾರ್ಥತೆಯಿಂದ, ಧಾರಾಳತ್ವದಿಂದ ಮಾಡೋಣ. ಸಂತ ಪೌಲರು ಹೇಳ್ತಾರೆ, ಗಾಡ್ ಲವ್ಸ್ ಚಿಯರ್ಫುಲ್ ಗಿವರ್ ಅಂತ. ಅಂದರೆ ದೇವರು ನಗು ನಗುತ್ತಾ ಕೊಡುವವನನ್ನು, ಹಸನ್ಮುಖಿಯನ್ನು ಪ್ರೀತಿಸ್ತಾರೆ. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ ಡಿಕಾಸ್ಟ. ವಂದನೆಗಳು.